ಇನ್ನು ಬಗೆದಷ್ಟು ಬಯಲಾಗ್ತಾ ಇದೆ, ಕೆದಕಿದಷ್ಟು ಹೊರಬೀಳ್ತಾ ಇದೆ, ದಿನಕ್ಕೊಂದು ತಿರುವು ಸ್ಫೋಟಕ ಮಾಹಿತಿ. ಹೌದು, ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ನಡೆದಿದೆ ಎನ್ನಲಾದ ಆರೋಪ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇಡಿ ತನಿಖೆಯ ವೇಳೆ ಮಹತ್ತರವಾದಂತಹ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದೆ. ಈ ನಡುವೆ ಇಡಿ ಅಧಿಕಾರಿಗಳು ನಾಗೇಂದ್ರ ಅವರ ಆಸ್ತಿಯ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೊಂದು ಕಾರಣ ಕೂಡ ಇದೆ. ಬನ್ನಿ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತಷ್ಟು ಸ್ಫೋಟ. ಎಂಡಿ ಪದ್ಮನಾಭ್ ಖತರ್ನಾಕ್ ಮಸಲತ್ತು ಬಟಾ ಬಯಲು. ವಾಲ್ಮೀಕಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಮತ್ತಷ್ಟು ಸ್ಫೋಟವಾಗಿದೆ. ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆಯಲು ಎಂಡಿ ಪದ್ಮನಾಭ್ ಮಾಡಿದ್ದ ಮಸಲತ್ತು ತನಿಖೆ ವೇಳೆ ಹೊರಬಿದ್ದಿದೆ. ಏನದು ಅನ್ನೋದನ್ನ ತೋರಿಸ್ತೀವಿ ನೋಡಿ. ನಿಗಮದ ಎಂಡಿ 187 ಕೋಟಿ ಲೂಟಿಗೆ ವಾಲ್ಮೀಕಿ ನಿಗಮದಲ್ಲಿ ನಕಲಿ ಹುದ್ದೆ ಸೃಷ್ಟಿಸಿದ್ದ. ಜೂನಿಯರ್ ಅಕೌಂಟೆಂಟ್ ಹುದ್ದೆಯನ್ನ ಸೃಷ್ಟಿಸಿ ಶಿವಕುಮಾರ್ ಎಂಬಾತನನ್ನ ನೇಮಕ ಮಾಡಿದ್ದ. ಜೂನಿಯರ್ ಅಕೌಂಟೆಂಟ್ ಅಂತ ಐಡಿ ಕೂಡ ನೀಡಿ ಹಣಕಾಸು ವ್ಯವಹಾರದ ಅಧಿಕಾರ ನೀಡಲಾಗಿತ್ತು. ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನಲ್ಲಿ ಶಿವಕುಮಾರ್ ಹೆಸರಿನಲ್ಲಿ ಅಕೌಂಟ್ ತೆರೆದಿದ್ರು. ಶಿವಕುಮಾರ್ ಖಾತೆಗೆ 187 ಕೋಟಿ ವರ್ಗಾವಣೆ ಮಾಡುವಂತೆ ನಿಗಮಕ್ಕೆ ಮನವಿ ಮಾಡಲಾಗಿತ್ತು. ಈ ಮನವಿ ಮೇರೆಗೆ ಮಾರ್ಚ್ 5ರಿಂದ ಮೇ 6ರವರೆಗೆ ಹೈದರಾಬಾದ್ನ RBL bank ಖಾತೆಗೆ ಹಂತ ಹಂತವಾಗಿ 187 ಕೋಟಿ ವರ್ಗಾಯಿಸಿದ್ರು. ಹೀಗೆ 2 ತಿಂಗಳ ಅವಧಿಯಲ್ಲಿ 94 ಕೋಟಿ ಬ್ಯಾಂಕ್ನಿಂದ ವರ್ಗಾವಣೆ ಮಾಡಲಾಗಿದೆ. ಪದ್ಮನಾಭ್ಗೆ ಯೂನಿಯನ್ ಬ್ಯಾಂಕ್ನ ಕೆಲ ಅಧಿಕಾರಿಗಳು ಸಾಥ್ ನೀಡಿದ್ದಾರಂತೆ. ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನ 6 ಅಧಿಕಾರಿಗಳು ನಾಪತ್ತೆಯಾಗಿದ್ದು ಎಸ್ಐಟಿ ಅಧಿಕಾರಿಗಳು ತಲಾಶ್ ನಡೆಸುತ್ತಿದ್ದಾರೆ. ಬಳ್ಳಾರಿ ಚುನಾವಣೆಗೆ ಹಣ ಬಳಕೆ ಆರೋಪ, ಸಂಸದರ ರಾಜೀನಾಮೆಗೆ ಆಗ್ರಹ. ಇನ್ನು ವಾಲ್ಮೀಕಿ ನಿಗಮದ ಹಣದಿಂದಲೇ ಬಳ್ಳಾರಿ ಲೋಕಸಭಾ ಎಲೆಕ್ಷನ್ ನಡೆಸಲಾಗಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತ ಆರೋಪ ಮಾಡಿದ್ದಾರೆ. ನಿಗಮದ 30ರಿಂದ 40 ಕೋಟಿ ಹಣದಿಂದ ಎಲೆಕ್ಷನ್ ನಡೆಸಿ ತುಕಾರಾಂ ಗೆಲುವಿಗೆ ಬಳಸಿಕೊಂಡಿದ್ದಾರೆ. ಹೀಗಾಗಿ ತುಕಾರಾಂ ರಾಜೀನಾಮೆ ನೀಡಬೇಕು ಎಂದಿದ್ದಾರೆ.
ನಮ್ಮ ಸಮಾಜದ ಇವತ್ತು ನಮ್ಮ ದಲಿತರ ಹಣವನ್ನು ವಾಲ್ಮೀಕಿ ನಿಗಮದಿಂದ ಕಬಳಿಸಿ ಅದನ್ನ ಅಕ್ರಮವಾಗಿ ಹವಾಲದ ರೂಪದಲ್ಲಿ ಈ ಒಂದು ಚುನಾವಣೆಯಲ್ಲಿ ಖರ್ಚು ಮಾಡಿದ್ದಾರೆ. ಹಾಗಾಗಿ ತುಕಾರಾಮ್ ಅವರಿಗೆ ನೈತಿಕತೆ ಎಂಬುದು ಇದ್ದಿದ್ರೆ, ನಿಮಗೆ ಸ್ವಾಭಿಮಾನ ಅಂತ ಇದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕು.
ಇತ್ತ ಮಾಜಿ ಸಚಿವ ನಾಗೇಂದ್ರ ವಿಚಾರಣೆಯನ್ನ ಇಡಿ ತೀವ್ರಗೊಳಿಸಿದೆ. ನಾಗೇಂದ್ರ ಆದಾಯದ ಮೂಲಕ್ಕೆ ಕೈ ಹಾಕಿದ ಇಡಿ ಚುನಾವಣಾ ಅಫಿಡವಿಟ್ ಹಾಗೂ ದಾಳಿ ವೇಳೆ ಸಿಕ್ಕ ಆಸ್ತಿ ಪತ್ರಗಳನ್ನ ತಾಳಿ ಹಾಕ್ತಿದೆ. ನಾಗೇಂದ್ರ ಕಳೆದ ಚುನಾವಣೆಯಲ್ಲಿ ಚರಾಸ್ತಿ, ಸ್ಥಿರಾಸ್ತಿ ಸೇರಿ 17 ಕೋಟಿ 20 ಲಕ್ಷ ಆಸ್ತಿ ಘೋಷಣೆ ಮಾಡಿಕೊಂಡಿದ್ರು. ತನಿಖೆ ವೇಳೆ ಆಸ್ತಿಯಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ.
ಅಜ್ಞಾತ ಸ್ಥಳದಲ್ಲಿದ್ದ ಶಾಸಕ ಬಸನಗೌಡ ದದ್ದಲ್ ಪ್ರತ್ಯಕ್ಷ. ಈ ಮಧ್ಯೆ ಟ್ವೀಟ್ ಮಾಡಿರೋ ರಾಜ್ಯ ಬಿಜೆಪಿ ಘಟಕ ಬಸನಗೌಡ ದದ್ದಲ್ ನಾಪತ್ತೆಯಾಗಿದ್ದಾರೆ ಅಂತ ಟ್ವೀಟ್ ಮಾಡಿತ್ತು. ಆದ್ರೆ ನಿನ್ನೆ ಆಂಧ್ರಪ್ರದೇಶದತ್ತ ತೆರಳಿದ್ದ ದದ್ದಲ್ ಇವತ್ತು ವಿಧಾನಸೌಧದಲ್ಲಿ ಪ್ರತ್ಯಕ್ಷರಾಗಿದ್ರು. ನನಗೆ ಇಡಿ ಯಾವ ನೋಟಿಸ್ ಬಂದಿಲ್ಲ ಅಂದ್ರು.
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗಿ ಬಂದ್ಮೇಲೆ ಮಾತಾಡ್ತೀನಿ. ಓಕೆ. ಏನು ಕೊಟ್ಟಿಲ್ಲ. ಇಲ್ಲ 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 ಇಲ್ಲ, ಕರೆದಿಲ್ಲ, ಇಲ್ಲ.
ಸದ್ಯ ಇಡಿ ಇಂಚಿಂಚು ಮಾಹಿತಿಯನ್ನ ಬಯಲಿಗೆಳೆಯಲು ಯತ್ನಿಸ್ತಿದೆ. ಇದರಿಂದ ನಾಗೇಂದ್ರ ಮತ್ತು ದದ್ದಲ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. Bureau report, TV9.